ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಈ ವಿಡಿಯೋಲಿ ನಾನಿವತ್ತು ನಿಮಗೆ ತುಂಬ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಗಸಗಸೆ ಪಾಯಸ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬರೀ ಗಸಗಸೆ ಪಾಯಸ ಅಲ್ಲ, ನಾನು ಇದಕ್ಕೆ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಅದು ಹೆಲ್ತ್ಗೂ ತುಂಬ ಬೆನಿಫಿಟ್ಸ್ ಇದೆ. ಅದೇನು ಅಂತ ಗೊತ್ತಾಗಬೇಕು ಅಂದರೆ ನೀವು ಫುಲ್ ವಿಡಿಯೋನ ನೋಡಬೇಕಾಗುತ್ತೆ. ಹಾಗೆ ಇವತ್ತು ಸ್ವಲ್ಪ ಲೈಟಾಗಿ ಮಳೆ ಬರ್ತಾ ಇತ್ತು. ಮಳೆ ಬಿಸಿಲು ತೋರಿಸ್ತೀನಿ. ಮಳೆ ಬಂದು ನಿಂತಿದೆ. ಸೊ ಮಳೆ ಬಂದಿರೋದಕ್ಕೆ ನನ್ನ ಗಿಡಗಳೆಲ್ಲ ಇವತ್ತು ಫುಲ್ ತುಂಬಾ ಖುಷಿಯಾಗಿದ್ದಾವೆ ನೋಡಿ. ಇರೋ ಜಾಗದಲ್ಲಿ ಇಷ್ಟು ಗಿಡಗಳನ್ನ ಮೇಂಟೈನ್ ಮಾಡ್ಕೊಂಡಿದ್ದೀನಿ. ಒಂದೋ ಎರಡು ಗಿಡಗಳಿದ್ರೆ ನಮ್ಗೆ ಎದ್ದು ಬಂದು ನೋಡ್ಲಿಕ್ಕೂ ಸಹ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದು ಏನೋ ಒಂದು ಪಾಸಿಟಿವ್ ವೈಬ್ ಸಹ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಇವತ್ತು ನಾನು ಈ ವಿಡಿಯೋಲಿ ನಿಮ್ಗೆ ನನ್ನ ಮಾರ್ನಿಂಗ್ ರೊಟೀನ್ ಹಾಗೆ ನಂದಿನ ಶುರುವಾಗೋದು ಯಾವಾಗಲೂ 4:30ಗೆ. ಎದ್ದು ಬೆಳಗ್ಗೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಲಂಚ್, ನೈಟ್ ಡಿನ್ನರ್ಗೂ ಸಹ ಕೆಲವೊಮ್ಮೆ ರೆಡಿ ಮಾಡಿಟ್ಟಿರ್ತೀನಿ. ನಾನು ವರ್ಕ್ ಮಾಡೋದು 7:30 to 4:30 ಶಿಫ್ಟಲ್ಲಿ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಎಲ್ಲ ಕಡಿಮೆ ಇರೋದ್ರಿಂದ ಬೇಗನೆ ಮಾಡ್ಕೊಬೇಕಾಗುತ್ತೆ. 3 ಡೇಸ್ ಆಫೀಸ್ಗೆ ಹೋಗ್ತೀನಿ, 2 ಡೇಸ್ ಮನೇಲೇ ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ. ವರ್ಕ್ ಫ್ರಮ್ ಹೋಮ್ ಇರೋದಿನ ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ, ಕೆಲಸ ಎಲ್ಲ ಸ್ವಲ್ಪ ನಿಧಾನಕ್ಕೆ ನಡೀತಾ ಇರುತ್ತೆ. ಆಫೀಸ್ಗೆ ಏನಾದರೂ ಹೋಗೋದಿದ್ರೆ ಪಿಕಪ್ ಇರೋದೇ ನಮಗೆ 6:30ಗೆ ಇರುತ್ತೆ. 6:30 ಒಳಗಡೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗ್ಬೇಕಾಗುತ್ತೆ. ಸೊ ಇವತ್ತು ಥರ್ಸ್ಡೇ ಮನೆಯಲ್ಲೇ ಕೆಲಸ ಮಾಡ್ತಾ ಇದ್ದೆ. ಹಾಗಾಗಿ ಆಫೀಸ್ ಕೆಲಸದ ಜೊತೆ ಮನೆ ಕೆಲಸನೂ ಸಹ ನೋಡ್ಕೊಳ್ತಾ ಇದ್ದೆ. ಈ ಟೈಮ್ ಸಿಕ್ಕಿದಾಗ ಬಂದು ಈ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದು, ಮಧ್ಯಾಹ್ನ ಲಂಚ್ ಮಾಡಿದ್ದು, ಪಾತ್ರೆಗಳ ಇವತ್ತು ತೊಳೆದಿರ್ಲಿಲ್ಲ. ಸೊ ಆಫೀಸ್ ಕೆಲಸಕ್ಕೆ ಸ್ವಲ್ಪ ಬ್ರೇಕ್ ಕೊಟ್ಟು ಮನೆ ಕೆಲಸಕ್ಕೆ ಸ್ವಿಚಿನ್ ಆಗಿದ್ದೆ. ನೋಡಿ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದು ಮತ್ತೆ ಮಧ್ಯಾಹ್ನದ ಪಾತ್ರೆಗಳೆಲ್ಲ ಒಂದು ಸಿಂಕ್ ತುಂಬಿದ್ದು. ಏನ್ ಮಾಡೋದು, ಎರಡು ಮ್ಯಾನೇಜ್ ಮಾಡಬೇಕು ಅಂದ್ರೆ ಕೆಲವೊಮ್ಮೆ ಕಷ್ಟ ಆಗ್ಬಿಡುತ್ತೆ. ಎರಡರಲ್ಲಿ ಯಾವ್ದು ಪ್ರಯಾರಿಟಿ ಇರುತ್ತೆ ಅದನ್ನ ನೋಡ್ಕೊಂಡು ಬೇಗ ಬೇಗ ಮಾಡ್ಕೊಬೇಕಾಗುತ್ತೆ. ಸೊ ಸ್ವಲ್ಪ ಕೆಲಸ, ಆಫೀಸ್ ಕೆಲಸ ಸ್ವಲ್ಪ ಮುಗ್ದಿದ್ರಿಂದ ನಾನು ಮನೆ ಕೆಲಸ ಸ್ವಲ್ಪ ಮುಗಿಸ್ಕೊಂಡ್ಬಿಡೋಣ. ಯಾಕಂದ್ರೆ ಅಡುಗೆ ಮನೆಗೆ ಬಂದು ನೋಡಿದ್ರೆ ಅಡುಗೆ ಮನೆ ನೋಡ್ಲಿಕ್ಕೆ ಚೆನ್ನಾಗಿರ್ಲಿಲ್ಲ, ಬರೀ ಪಾತ್ರೆಗಳೇ ಕಾಣಿಸ್ತಾ ಇತ್ತು. ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ತೊಳೆದು ಎತ್ತಿಟ್ಬಿಟ್ರೆ ಅಡುಗೆ ಮನೆನೂ ಸ್ವಲ್ಪ ಕ್ಲೀನಾಗಿ ಕಾಣುತ್ತೆ. ಮತ್ತೆ ನಾನು ಏನಾದರೂ ಕಾಫಿ, ಟೀ ಅಥವಾ ಏನಾದರೂ ಮಾಡ್ಕೊಬೇಕು ಅಂದ್ರೂ ಸ್ವಲ್ಪ ಪೀಸ್ಫುಲ್ ಆಗಿರುತ್ತೆ ಮೈಂಡ್. ಇಲ್ಲ ಅಂದ್ರೆ ಈ ಪಾತ್ರೆಗಳೆಲ್ಲ ನೋಡ್ತಿದ್ರೆ ಅಯ್ಯೋ ಯಾರು ಮಾಡ್ಕೊಂತಾರೆ ಅನ್ನಿಸ್ಬಿಡುತ್ತೆ. ಯಾಕಂದ್ರೆ ಬೆಳಗ್ಗೆ ಕಾಫಿ ಮಾಡಿದ್ದು ಸಹ ಬಟ್ಲು ಲೋಟ ಎಲ್ಲ ಸಿಂಕಲ್ಲೇ ಇತ್ತು, ಮತ್ತಿನ್ಯಾರು ಕಾಫಿ ಮಾಡ್ಕೊಂತಾರೆ ಅಂತ ಫೀಲ್ ಬಂದ್ಬಿಡುತ್ತೆ. ನಿಮಗೂ ಹೀಗೇನಾ? ಯಾವಾಗ್ಲಾದ್ರೂ ನಿಮಗೂ ಒಂದೊಂದ್ಸಲ ಕೆಲ್ಸದಿಂದ ಬ್ರೇಕ್ ಬೇಕು ಅನ್ನೋ ಥರ ಫೀಲ್ ಆಗುತ್ತಾ? ಒಂದೊಂದ್ಸಲ ಅನ್ಸುತ್ತೆ ಅಲ್ವಾ ಎಲ್ರಿಗೂ, ಯಾರಿಗೇ ಆಗಿರ್ಲಿ ಎಲ್ರು ಮನುಷ್ಯರೇ ಅಲ್ವಾ. ಸೊ ಈ ಕಡೆ ಬಟ್ಟೆಗಳು ಸಹ ಮಿಷಿನ್ಗೆ ಹಾಕಿದ್ದೆ, ಅವುಗಳನ್ನೆಲ್ಲ ಒಣಗಾಕ್ಬೇಕಿತ್ತು. ಸೊ ನೋಡಿ, ಕೆಲವೊಮ್ಮೆ ಅನ್ಸುತ್ತೆ ಮಿಷಿನ್ಗಳು ಎಷ್ಟು ಟೈಮ್ ಸೇವ್ ಮಾಡುತ್ತೆ ಅಂತ. ಇದನ್ನೆಲ್ಲ ಮೇಲ್ಗಡೆ ಟೆರೇಸ್ ಮೇಲೆ ಒಣಗಾಕ್ಬಿಡೋಣ ಅಂತ ಹೋಗಿದ್ದೆ, ಒಣಗಾಕ್ತಾ ಇದ್ದೆ. ಇಲ್ಲಿ ಸ್ವಲ್ಪ ಜಾಗ ಚಿಕ್ಕದಿದೆ, ವೈರ್ ಎಲ್ಲ ಸ್ವಲ್ಪ ಚಿಕ್ಕದಾಗಿ ಕಟ್ಟಿದ್ದಾರೆ. ತುಂಬಾ ಬಟ್ಟೆಗಳನ್ನ ಅಟ್ ಎ ಟೈಮ್ ಹಾಕೋದಕ್ಕೂ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಒಂದ್ ನಾಲ್ಕೈದು ದಾರದಲ್ಲಿ ಹಾಕ್ಬೇಕಾಗುತ್ತೆ. ಅದಷ್ಟು ಗಾಳಿ ಬಿಸಿಲು ಸ್ವಲ್ಪ ಕಡಿಮೆ ಬೀಳೋದ್ರಿಂದ ಇದು ಒಣಗೋದಕ್ಕೂ ಅಷ್ಟೇ ಸ್ವಲ್ಪ ಟೈಮ್ ತಗೊಳುತ್ತೆ. ಮಿಷಿನಲ್ಲಿ ಹಾಕಿದ್ರೇನೋ ಬೇಗ ಒಣಗ್ಬಿಡುತ್ತೆ, ಕೈಯಲ್ಲಿ ವಾಶ್ ಮಾಡಿ ಹಾಕಿದ್ರೆ ಅದು ಒಣಗ್ಲಿಕ್ಕೆ ಒಂದಿನ ಆದ್ರೂ ಬೇಕಾಗುತ್ತೆ. ಯಾಕಂದ್ರೆ ಇಲ್ಲೆಲ್ಲ ಸುತ್ತಲೂ ಕವರ್ ಆಗ್ಬಿಟ್ಟಿದೆಯಲ್ವಾ, ಅಷ್ಟು ಬಿಸಿಲು ಬೀಳೋದಿಲ್ಲ. ಹಾಗಾಗಿ ಇವಾಗ ಎಳ್ನೀರ್ ತಂದಿಟ್ಟಿದ್ರು ಮನೆಯಲ್ಲಿ, ಅದು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೇಕಂತ ಅನ್ಕೊಂಡಿದ್ದೆ. ಕುಡಿಯೋಷ್ಟೊತ್ತಿಗೆ ಆಲ್ರೆಡಿ 3 o'clock 4 o'clock ಆಗೋಗ್ಬಿಟ್ಟಿತ್ತು, ಅಷ್ಟು ಲೇಟ್ ಆಗೋಗ್ಬಿಟ್ಟಿತ್ತು. ಕೆಲವೊಮ್ಮೆ ಕಡಲೆಕಾಯಿ, ಗೆಣಸು, ಈ ತರ ತೆಂಗಿನಕಾಯಿ, ಎಳ್ನೀರು ಎಲ್ಲಿ ಕಾಣಿಸಿದ್ರು ತಗೊಂಬಂದ್ಬಿಡ್ತೀವಿ, ಅದೊಂದು ಹ್ಯಾಬಿಟ್ ಆಗ್ಬಿಟ್ಟಿದೆ. ತುಂಬಾ ಚೆನ್ನಾಗಿತ್ತು ಎಳ್ನೀರು. ಆಲ್ಮೋಸ್ಟ್ ಒಂದ್ ನಾಲ್ಕೈದು ತಗೊಂಬಂದಿತ್ತು, ಇದು ಲಾಸ್ಟ್ ಪೀಸ್ ಅನ್ಸುತ್ತೆ. ನೋಡಿ, ಇಷ್ಟು ಕಾಯಿ ಸ್ವಲ್ಪ ಚಿಕ್ಕ ಕಾಣಿಸಿದ್ರು ನೀರ್ ಮಾತ್ರ ಆಲ್ಮೋಸ್ಟ್ ಒಂದು ಗ್ಲಾಸ್ ಅಷ್ಟು ಫುಲ್ಲು ಸಿಕ್ಕಿತ್ತು. ಲಾಸ್ಟ್ ಟೈಮು ಅಷ್ಟೇನೆ ಹಾಗೆ ಸಿಕ್ಕಿತ್ತು. ನೀವೇನಾದ್ರೂ ಎಳ್ನೀರ್ ಕುಡಿಯೋದಾದ್ರೆ ನೈಟ್ ಅದಕ್ಕೆ ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆನ ಹಾಕಿಟ್ಬಿಟ್ಟು ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಗಸಗಸೆ ಪಾಯಸ ಮಾಡ್ಲಿಕ್ಕೆ ಫಸ್ಟ್ ಒಂದ್ 2 ಸ್ಪೂನ್ ಆಗೋಷ್ಟು ಅಕ್ಕಿನ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಈ ಅಕ್ಕಿ ನಾನಿಲ್ಲಿ ಬ್ರೌನ್ ರೈಸ್ ತಗೊಂಡಿದ್ದೀನಿ, ನೀವು ಯಾವ್ದು ಬೇಕಾದ್ರೂ ತಗೊಬೋದು. ನಾನು ವೈಟ್ ರೈಸಲ್ಲೂ ಮಾಡಿದ್ದೀನಿ, ಇದರಲ್ಲಿ ಯಾವ್ದು ಟ್ರೈ ಮಾಡಿರ್ಲಿಲ್ಲ. ನೋಡೋಣ ಏನಾದ್ರೂ ಟೇಸ್ಟ್ ಡಿಫ್ರೆನ್ಸ್ ಅನ್ಸುತ್ತಾ ಅನ್ನೋದಕ್ಕೆ ಮಾಡ್ತಾ ಇದ್ದೆ. ನಾನು ಸ್ಪೆಷಲ್ ಇಂಗ್ರೀಡಿಯೆಂಟ್ ನನ್ನಲ್ವಾ, ಇದನ್ನೇ ನಾನು ಹೇಳಿದ್ದು ಫ್ಲಾಕ್ಸ್ ಸೀಡ್ಸ್. ಹೌದು, ಒಂದ್ಸಲ ಫ್ಲಾಕ್ಸ್ ಸೀಡ್ಸ್ನ ಹಾಕಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ನೀವು ಫಸ್ಟ್ ಟೈಮ್ ಮಾಡೋರಾದ್ರೆ ಸ್ವಲ್ಪ ಕಡಿಮೆ ಫ್ಲಾಕ್ಸ್ ಸೀಡ್ಸ್ನೇ ಯೂಸ್ ಮಾಡಿ. ನಾನಿಲ್ಲಿ ಗಸಗಸೆ ತಗೊಂಡಿದ್ದೀನಿ, 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಗಸಗಸೆನ ತಗೊಂಡಿದ್ದೀನಿ. ಹೇಳಿ ಕೇಳಿ ಗಸಗಸೆ ಪಾಯಸ ಅಲ್ವಾ, ಮೇನ್ ಇಂಗ್ರೀಡಿಯೆಂಟ್ ಅದೇ ಆಗಿರುತ್ತೆ. ಅದಕ್ಕೋಸ್ಕರ ಎಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ, ಅದನ್ನ ಸೀಸೋದಕ್ಕೆ ಹೋಗ್ಬೇಡಿ. ಇಲ್ಲಿ ನಾನು ಸ್ಟವ್ ಆಫ್ ಮಾಡಿದ್ದೀನಿ, ಯಾಕಂದ್ರೆ ಅದೇ ಸ್ವಲ್ಪ ಬಿಸಿ ಇತ್ತು. ಅದಕ್ಕೆ ಸ್ವಲ್ಪ ಪಂಪ್ಕಿನ್ ಸೀಡ್ಸ್ ಮತ್ತೆ ವಾಟರ್ ಮೆಲನ್ ಸೀಡ್ಸ್, ಬಾದಾಮಿ ಒಂದೆರಡು, 2ರಿಂದ 3 ಗೋಡಂಬಿ ಸೇರಿಸಿ ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡಿ ಇಟ್ಟಿದ್ದೀನಿ. ನಾನಿಲ್ಲಿ ಅದೆಲ್ಲ ಒಣಗೋ ಅಷ್ಟೊತ್ತಿಗೆ ಅದೆಲ್ಲ ಸ್ವಲ್ಪ ತಣ್ಣಗಾಗ್ಲಿ. ಇಲ್ಲಿ ಬೆಲ್ಲನ ಕರ್ಗೋದಕ್ಕೆ ಹಾಕ್ತಾ ಇದ್ದೀನಿ. ನಾವ್ ಇರೋದಿಬ್ರೇ, ಇಬ್ರಿಗೋಸ್ಕರನೇ ಮಾಡ್ತಿದ್ದೆ ಅಷ್ಟೇ. ಒಂದ್ ಅರ್ಧ ಕಪ್, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಅಷ್ಟು ಬೆಲ್ಲನ ತಗೊಂಡು ಪುಡಿ ಮಾಡ್ತಾ ಇದ್ದೀನಿ, ಕರ್ಗೋಕೆ ಇಟ್ಟಿದ್ದೀನಿ. ಇಲ್ಲಿ ಇದೆಲ್ಲ ಒಣಗಿತ್ತು, ಅಂದ್ರೆ ಬಿಸಿ ತಣ್ಣಗಾಗಿತ್ತು. ಇದನ್ನ ರುಬ್ಕೊಳ್ಳೋಕೆ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಹಸಿಕಾಯಿ ಮತ್ತೆ ಒಣ ಕೊಬ್ಬರಿನ ಸೇರಿಸ್ಕೊಂತ ಇದ್ದೀನಿ. ಎರಡು ಈಕ್ವಲ್ ಆಗಿ ತಗೊಂಡಿದ್ದೀನಿ, ಎರಡು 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 ಟೇಬಲ್ ಸ್ಪೂನ್ ಅಷ್ಟು ಸೇರಿಸ್ಕೊಂಡಿದ್ದೀನಿ. ಎರಡು ಆ್ಯಡ್ ಮಾಡಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಯಾರಾದ್ರೂ ಹಾಲು ಯೂಸ್ ಮಾಡ್ತೀನಿ ಅನ್ನೋದಾದ್ರೆ ಪಾಯಸಕ್ಕೆ ಇಲ್ಲಿ ಇದನ್ನ ಗ್ರೈಂಡ್ ಮಾಡ್ಬೇಕಾದ್ರೆ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅದು ಇದ್ರ ಜೊತೆ ಎಲ್ಲ ಬ್ಲೆಂಡ್ ಆದ್ರೂ ಸಹ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಫಸ್ಟು ಇದನ್ನೆಲ್ಲ ಡ್ರೈ ಐಟಮ್ಸ್ ಎಲ್ಲ ಒಂದೆರಡು ಸಲ ರೋಸ್ಟ್ ಮಾಡ್ಕೊಂಬಿಡಿ. ಯಾಕಂದ್ರೆ ನೀವು ಮೊದಲೇ ನೀರು ಅಥವಾ ಹಾಲು ಸೇರಿಸಿದ್ರೆ ಈ ಗಸಗಸೆ ಇದೆಲ್ಲ ಇದೆಯಲ್ವಾ, ಅದೆಲ್ಲ ಬೇಗ ಪುಡಿ ಆಗೋದಿಲ್ಲ. ಇದೇ ತರ ಮಾಡಿದ್ರೆ ಕೊಬ್ಬರಿ ಗಸಗಸೆ ಎರಡು ಚೆನ್ನಾಗಿ ಪುಡಿ ಆಗಿರುತ್ತೆ. ಮತ್ತೆ ಇದನ್ನು ಅಷ್ಟೇ, ಈ ಪೇಸ್ಟ್ನ ಆದಷ್ಟು ನುಣ್ಣಗೆ ಮಾಡ್ಕೊಳ್ಳಿ ನೀವು ರುಬ್ಬೋದನ್ನ. ಯಾಕಂದ್ರೆ ತುಂಬಾ ತರಿ ತರಿ ಆಗೋದ್ರೆ ಇದೆಲ್ಲ ರುಬ್ಬಿರೋದೇ ಒಂದ್ ಕಡೆ ಇರುತ್ತೆ, ಮತ್ತೆ ಪಾಯಸದ ನೀರೇ ಒಂದ್ ಕಡೆ ಬಂದ್ಬಿಡುತ್ತೆ, ಅದು ಸರಿಯಾಗಿ ಬ್ಲೆಂಡ್ ಆಗೋದಿಲ್ಲ. ಅದಕ್ಕಾಗಿ ಇದೆಲ್ಲ ಸ್ವಲ್ಪ ಒಣಗಿರೋದನ್ನೇ ನೀವು ಚೆನ್ನಾಗಿ ಡ್ರೈ ಆಗಿ ಪುಡಿ ಮಾಡ್ಕೊಂಡಾದ್ಮೇಲೆ ಹಾಲನ್ನ ಸೇರಿಸ್ಕೊಳ್ಳಿ. ಹಾಲು ಅಥವಾ ನೀರು ಎರಡರಲ್ಲಿ ಯಾವ್ದು ಬೇಕಾದ್ರೂ ಸೇರಿಸ್ಕೊಂಬಿಡಿ. ನೋಡಿ ಇದೆಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ ಅಂತ ನೋಡ್ತಿರೋ ದೋಸೆ ಹಿಟ್ಟು ಫೀಲ್ ಬರ್ತಿದೆ ಅಲ್ವಾ. ಇದು ಯಾಕೆ ಇಷ್ಟೊಂದು ಸ್ವಲ್ಪ ಜೆಲ್ಲಿ ಟೈಪ್ ಬರುತ್ತೆ ಯಾಕೆ ಗೊತ್ತಾ? ಫ್ಲಾಕ್ಸ್ ಸೀಡ್ಸ್ ಆ್ಯಡ್ ಮಾಡಿರೋದಕ್ಕೆ. ನೀವು ಒಂದ್ಸಲ ಟ್ರೈ ಮಾಡಲೇಬೇಕು, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಕೆಲವರೆಲ್ಲ ಫ್ಲಾಕ್ಸ್ ಸೀಡ್ಸ್ ಪೌಡರ್ನ ಬಿಸಿನೀರಲ್ಲೆಲ್ಲ ಹಾಕೊಂಡ್ ಕುಡಿತಾರೆ. ಇನ್ ಕೇಸ್ ಅದು ಇಷ್ಟ ಆಗಲ್ಲ ಅನ್ನೋರು ಈ ತರ ಮಾಡ್ಕೊಬೋದು. ನೀವು ತಿಂದಿದ್ದು ಗೊತ್ತಾಗಲ್ಲ, ಏನೂ ಇಲ್ಲ. ಈ ಬೆಲ್ಲನ ಆದಷ್ಟು ಕರಗದ್ಮೇಲೆ ಒಂದ್ಸಲ ಸೋಸ್ಕೊಳ್ಳಿ. ನೋಡಿ ಇಲ್ಲಿ ಎಷ್ಟೊಂದು ಒಂಥರ ಚಿಕ್ಕ ಚಿಕ್ಕ ಕಲ್ಲುಗಳು ಎಲ್ಲ ಇತ್ತು ಬೆಲ್ಲದಲ್ಲಿ. ಮತ್ತೆ ನೀವು ಹಾಗೆ ಮಾಡ್ಬಿಟ್ರೆ ಅದು ತಿನ್ಬೇಕಾದ್ರೆಲ್ಲ ಹಾಗೆ ಬಾಯಿಗೆ ಸಿಗ್ತಾ ಇರುತ್ತೆ. ಅದಕ್ಕೋಸ್ಕರ ಇದೆಲ್ರಿಗೂ ಗೊತ್ತಿರೋದೇ ಅಲ್ವಾ, ನಾನ್ ಮತ್ತೆ ಮತ್ತೆ ಹೇಳೋಷ್ಟೇ ಇಲ್ಲ, ಆದ್ರೂ ಮಾಡ್ತಾ ಇದ್ದೀನಲ್ವಾ. ಅದಕ್ಕೆ ನಾನು ಏನೇನ್ ಟಿಪ್ಸ್ ಫಾಲೋ ಮಾಡ್ತೀನಿ, ಹೇಗೆಲ್ಲ ಮಾಡ್ತೀನಿ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಇದು ಬೆಲ್ಲದ ನೀರು ಆಲ್ರೆಡಿ ಕಾಯಿಸಿದ್ದೆ, ಅದು ಸ್ವಲ್ಪ ಬಿಸಿನೇ ಇತ್ತು. ಹಾಗಾಗಿ ಇದೆಲ್ಲ ರುಬ್ಬಿಟ್ಕೊಂಡಿರೋದನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಥರ ಗಂಟು ಗಂಟು ಥರ ಆಗೋ ಚಾನ್ಸಸ್ ಇರುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಗಾಗ ಕೈ ಆಡಿಸ್ತಾ ಇರಿ, ಯಾಕಂದ್ರೆ ಇದು ಉಕ್ಕು ಬರೋ ಚಾನ್ಸಸ್ ಇರುತ್ತೆ, ಹಾಲು ಸೇರಿಸಿರ್ತೀವಲ್ವ ಅದಕ್ಕೋಸ್ಕರ. ಹಾಲನ್ನ ಆದಷ್ಟು ರುಬ್ಬೋದಕ್ಕೆ ಸೇರಿಸ್ಕೊಳ್ಳಿ. ನೀವು ಹಾಗೆ ಡೈರೆಕ್ಟಾಗಿ ಪಾಯಸಕ್ಕೆ ಹಾಕಿದ್ರೆ ಅದು ಕೆಲವೊಮ್ಮೆ ಒಡೆಯೋ ಚಾನ್ಸಸ್ಸು ಇರುತ್ತೆ, ಬೆಲ್ಲದ ಜೊತೆ ಎಲ್ಲ ಸೇರಿಕೊಂಡು. ಅದಕ್ಕೆ ಕೆಲವೊಂದ್ಸಲ ಒಡೆಯಲ್ಲ, ಕೆಲವೊಂದ್ಸಲ ಒಡೆಯುತ್ತೆ, ಅದು ಹೇಳಕ್ಕಾಗಲ್ಲ ಹೇಗೆ ಅಂತ. ಅದು ಬೆಲ್ಲದ ಮೇಲೂ ಡಿಪೆಂಡ್ ಆಗಿರುತ್ತೆ. ಕೆಲವೊಮ್ಮೆ ಬೆಲ್ಲ ಏನಾದ್ರೂ ಹುಳಿ ಬಂದ್ಬಿಟ್ಟಿದ್ರೆ ಹಾಗೆ ಸಹ ಪಾಯಸ ಒಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ನೋಡ್ಕೊಂಡು ನೋಡ್ಕೊಂಡು ತಿರುಗಿಸ್ಕೊಳ್ತಾ ಇರಿ. ಮೀಡಿಯಂ ಫ್ಲೇಮಲ್ಲೇ ಇಟ್ಟಿರಿ, ತುಂಬಾ ಕಡಿಮೆನೂ ಮಾಡಬೇಡಿ, ಯಾಕಂದ್ರೆ ಅದು ತಳ ಹಿಡ್ದಂಗೆ ಆಗೋಗ್ಬಿಡುತ್ತೆ. ಒಂದ್ ವೇಳೆ ಪಾತ್ರೆ ದಪ್ಪ ಇದ್ರೆ ಪರವಾಗಿಲ್ಲ. ಏಲಕ್ಕಿ ಪುಡಿನ ನಾನಿಲ್ಲಿ ಕುದಿವಾಗ ಸೇರಿಸ್ಕೊಳ್ತಾ ಇದ್ದೀನಿ. ರುಬ್ಬುವಾಗ ಬೇಕಿದ್ರೂ ಸೇರಿಸ್ಬೋದು, ನಾನು ಯೂಶಲಿ ಕುದಿವಾಗ ಮಾತ್ರ ಸೇರಿಸ್ಕೊಳ್ತೀನಿ, ಅದು ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಆ್ಯಡ್ ಆನ್ ಮಾಡ್ಕೊಬೇಕು ಅಂದ್ರೆ ಒಂದೆರಡು ಕೇಸರಿ ದಳನು ಸಹ ಸೇರಿಸ್ಕೊಬೋದು. ಮತ್ತೆ ಇಲ್ಲಿ ನಾನು ಸ್ವಲ್ಪ ಒಣಶುಂಠಿ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಪಾಯಸಕ್ಕೆ ಹಾಕಿದ್ರೆ. ಯೂಶಲಿ ಇದು ಯಾರು ಹಾಕಲ್ಲ, ನೋಡಿ ಯಾರು ನಗ್ಬೇಡಿ, ಬಟ್ ಒಣಶುಂಠಿ ಮಾತ್ರ ಹಾಕ್ಬೇಕು. ಒಣಶುಂಠಿ ಪುಡಿನ ಸೇರಿಸ್ ನೋಡಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಇದು ಕಾಫಿ ಏನಾದ್ರೂ ಮಾಡ್ತೀರಾ ಅಂದ್ರೂ ಅದಕ್ಕೂ ಸೇರಿಸಿ ತುಂಬಾ ಚೆನ್ನಾಗಿರುತ್ತೆ. ನೀವು ಕಾಫಿಗೆ ಆ್ಯಡ್ ಮಾಡ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಒಂದ್ ಚಿಟಿಕೆಯಷ್ಟು ಅಷ್ಟೇ ಆ್ಯಡ್ ಮಾಡಿ. ಇಲ್ಲಿ ನಾನು ಪಾಯಸಕ್ಕೂ ಅಷ್ಟೇ ಅಷ್ಟೇ ಆ್ಯಡ್ ಮಾಡ್ತಾ ಇದ್ದೀನಿ. ಕಾಫಿಗೆ ಡಿಕಾಕ್ಷನ್ ಏನಾದ್ರೂ ಮಾಡ್ತೀರಾ ಅಲ್ವಾ, ಆ ಟೈಮಲ್ಲಿ ಬೇಕಿದ್ರು ಆ್ಯಡ್ ಮಾಡ್ಬೋದು. ಇಲ್ಲ ಕಾಫಿ ಮಾಡ್ಬೇಕಾದ್ರೆ ಇಷ್ಟೇ ಇಷ್ಟು ಆ್ಯಡ್ ಮಾಡಿ ನೋಡಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಸುಮ್ಮನೆ ಹೇಳ್ತಾರ ಏನು, ಶುಂಠಿ ಕಾಫಿ ಕುಡಿದ್ರೆ ತುಂಬಾ ರಿಲ್ಯಾಕ್ಸ್ ಅನ್ಸುತ್ತೆ, ಕಾಫಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ತಲೆನೋವು ಹೋಗುತ್ತೆ ಅಂತ. ನಾನು ಒಂದ್ಸಲ ಟ್ರೈ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಿಮ್ ಜೊತೆ ಶೇರ್ ಮಾಡ್ಕೊಡ್ತಾ ಇದ್ದೀನಿ. ಇಷ್ಟೇ, it's very simple. ಪಾಯಸದ recipe ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ. ಏನಾದ್ರೂ ಕರೆಕ್ಷನ್ಸ್ ಇದ್ರೆ ದಯವಿಟ್ಟು ಹೇಳಿ, ನಾನು ತಿದ್ಕೊಂತೀನಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡಿ. Thank you so much.